ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರ ಒಂಬತ್ತು ಗುರುವಾರಗಳ ವ್ರತವನ್ನು ಆಚರಿಸಿ ತಾವು ಕಳೆದುಕೊಂಡಂತಹ ಬಂಗಾರದ ಒಡವೆಗಳನ್ನು, ಹೆಚ್ಚು ಕಮ್ಮಿ ತೊಂಬತ್ತು ಸಾವಿರ ಮೌಲ್ಯದ ಬಂಗಾರದ ಒಡವೆಗಳನ್ನು ಹೇಗೆ ಮರಳಿ ಪಡೆದರು ಎಂಬುದು ಸಾಯಿಬಾಬಾರವರ ಒಂಬತ್ತು ಗುರುವಾರಗಳ ವ್ರತದ ಅದ್ಭುತ ಪವಾಡದ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಕೆಲವು ವಾರಗಳ ಹಿಂದೆ ಆ ಒಬ್ಬ ಭಕ್ತೆ ಇದರಲ್ಲ, ಅವರ ಜೀವನದಲ್ಲಿ ಆಗಿರ್ತಕ್ಕಂಥ ಸಾಯಿ ಲೀಲೆ, ಸಾಯಿ ಪವಾಡನ ಹಂಚಿಕೊಳ್ಳೋದಕ್ಕೆ ಬಯಸ್ತಿದ್ದಾರೆ. ಅವರ ಆಭರಣಗಳು ಮತ್ತು ದಾಖಲೆಗಳು ಮುಂತಾದ ಅವರ ಅಮೂಲ್ಯ ವಸ್ತುಗಳನ್ನು ಸಂಗ್ರಹಿಸಲು ಅವರಲ್ಲಿ ಸುರಕ್ಷಿತ ಲಾಕರ್ ಇರ್ಲಿಲ್ವಂತೆ. ಸಾಮಾನ್ಯವಾಗಿ ಅವರು ಈ ವಸ್ತುಗಳನ್ನು ಅವರ ಸ್ನೇಹಿತಳ ಲಾಕರ್ನಲ್ಲಿ ಇಟ್ಟಿರ್ತಾರಂತೆ. ಒಂದಿನ ಏನಾಗುತ್ತೆ, ಅವ್ರ ಮನೆಗೆ ಹೋಗಿ ಮದುವೆಗೆ ಹಾಜರಾಗಬೇಕಾಗಿದೆ. ಹಾಗಾಗಿ ಅಗತ್ಯ ಇರ್ತಕ್ಕಂಥ ಆಭರಣಗಳನ್ನೆಲ್ಲ ತಗೊಂಡ್ ಬಂದು ಮದ್ವೆ ಆಗೋವರೆಗೂ ಉಪಯೋಗಿಸಿ, ತದನಂತರ ವಾಪಸ್ ಸ್ನೇಹಿತೆಗೆ ಎಲ್ಲಾ ಆಭರಣಗಳನ್ನ ಮಾರನೇ ದಿನ ರಾತ್ರಿ ಫಂಕ್ಷನ್ ಮುಗಿದು ಮಾರನೇ ದಿನ ರಾತ್ರಿ ಎಂಟು ಗಂಟೆಗೆ ಅವ್ರ ಮನೆಗೆ ಹೋಗಿ ಅದನ್ನ ಕೊಟ್ಟಿ ಸುರಕ್ಷಿತವಾಗಿ ಇಡೋದಕ್ಕೆ ಹೇಳಿ ಬರ್ತಾರೆ. ಮರುದಿನ ಆ ಒಂದು ಒಡವೆಗಳೆಲ್ಲ ಏನಿದಾವಲ್ಲ, ಇವರ ಒಂದು ತುಂಬಾನೇ ಕಾಸ್ಟ್ಲಿ ಇರ್ತಕ್ಕಂತಹ ಒಡವೆಗಳು ಎಲ್ಲವೂ ಹೆಚ್ಚು ಕಮ್ಮಿ ಒಂದರಿಂದ ಮೂರು ಲಕ್ಷ ನಾಲ್ಕು ಲಕ್ಷ ಆಗ್ತಕ್ಕಂತಹ ಒಡವೆ ಸಾಮಾನುಗಳು ರೇಟ್ ಅವು. ಹಾಗಾಗಿ ಅವರು ಸ್ನೇಹಿತ ಏನ್ ಮಾಡ್ತಾರೆ, ಇವ್ರು ಕೊಟ್ಟು ಮರುದಿನನೇ ಎಷ್ಟೊತ್ತಿದ್ರು ತಗೊಂಡೋಗಿ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟು ಬರ್ತಿರ್ತಾರೆ. ಹೀಗೆ ಒಂದ್ಸಲಿ ಎರಡು ತಿಂಗಳ ಆದ್ಮೇಲೆ ಮತ್ತೆ ಅವ್ರ ಸೋದರ ಸಂಬಂಧಿ ಮದ್ವೆಗೆ ಹೋಗ್ಬೇಕಾಗಿರೋದ್ರಿಂದ ಆಭರಣ ಬೇಕಾಗಿದ್ವು ಅಂತೇಳಿ ಅವ್ರ ಸ್ನೇಹಿತೆ ಬಳಿ ಲಾಕರಿಂದ ಆಭರಣಗಳನ್ನ ತೆಗೆದುಕೊಂಡು ಬಂದು ಮನೇಲಿ ಇಟ್ಕೋ, ನಾನ್ ಬರ್ತೀನಿ ಇಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿರ್ತಾರೆ. ಒಂದ್ಸಲಿ ಏನಾಗೋಗ್ಬಿಡುತ್ತೆ, ಆ ಒಡವೆಗಳನ್ನ ಇಸ್ಕೊಂಡ್ ಬರೋದಕ್ಕೆ ಮಾರನೇ ದಿನ ಹೋದಾಗ ಅದರಲ್ಲಿ ವಜ್ರ ಮತ್ತು ಬಿಳಿ ಕಲ್ಲಿನ ಕಿವಿ ಓಲೆಗಳು, ಹೆಚ್ಚು ಕಮ್ಮಿ ತೊಂಬತ್ತು ಸಾವಿರದ ಮೌಲ್ಯ ಇರ್ತಕ್ಕಂತಹ ಓಲೆಗಳು ಕಾಣೆಯಾಗಿರ್ತವೆ. ಅವರು ಅವ್ರ ಸ್ನೇಹಿತೆಗೆ ಇದ್ರ ಬಗ್ಗೆ ವಿಚಾರಿಸ್ತಾರೆ. ಹಿಂಗೆ ನಾನು ನಿನಗೆ ಕೊಡ್ಬೇಕಾದ್ರೆ ಮೂರು ಪೆಟ್ಟಿಗೆಗಳಿದ್ವು, ಈಗ ಇದ್ರಲ್ಲಿ ಎರಡು ಪೆಟ್ಟಿಗೆ ಮಾತ್ರ ಇದಾವೆ ನೋಡು, ಇನ್ನೊಂದಿದ್ರೆ ಹಿಂಗ್ ಮಿಸ್ ಆಗಿದೆ, ಇಷ್ಟು ರೇಟಿಂದ ಓಲೆ ಸಿಕ್ಕಿದ್ರೆ ದಯವಿಟ್ಟು ಕೊಡು ಅಂತ ಕೇಳ್ತಾಳೆ. ಅದಕ್ಕೆ ಅವ್ರ ಸ್ನೇಹಿತೆ ಏನಂತಾರೆ, ಇಲ್ಲ ಅದೇನಾದ್ರೂ ಇದ್ದಿದ್ರೆ ಖಂಡಿತವಾಗ್ಲೂ ಕೊಡ್ತಿದ್ದೆ, ನೀನು ಕೊಟ್ಟಿದ್ದು ಬರೀ ಎರಡು ಪೆಟ್ಟಿಗೆಗಳು ಮಾತ್ರ, ಅದನ್ನ ನಾನು ನಿನಗೆ ವಾಪಸ್ ಕೊಟ್ಟಿದ್ದೀನಿ ಇವಾಗ ಅಂತ ಹೇಳ್ತಾರೆ. ಅವರಿಗೆ ತುಂಬಾ ಚೆನ್ನಾಗಿ ನೆನ್ಪಿರುತ್ತೆ, ಅವ್ರು ತಂದಿದ್ದು ಮೂರ್ ಬಾಕ್ಸು, ಅದನ್ನ ಅವ್ರ ಸ್ನೇಹಿತೆಗೆ ಕೊಟ್ಟಿದ್ದು ತುಂಬಾ ಚೆನ್ನಾಗಿ ನೆನ್ಪಿದೆ. ಆದ್ರೆ ಆಕೆ ಹೇಳಿದ್ದು ಎರಡು ಬಾಕ್ಸ್ ಮಾತ್ರ ಅಂತ ಅವ್ರ ಸ್ನೇಹಿತೆ ಹೇಳ್ತಾರೆ. ಅವ್ರ ಸ್ನೇಹಿತೆ ಮೇಲೆ ಅವರಿಗೆ ತುಂಬಾನೇ ನಂಬಿಕೆ ಇತ್ತು, ಆಕೆ ಒಳ್ಳೆ ಹೃದಯದವಳು, ಆದ್ರಿಂದ ಅವ್ರು ಹೆಚ್ಚು ಜಗಳ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಅವ್ರ ಮನ್ಸಲ್ಲಿ ತೊಂಬತ್ತು ಸಾವಿರ ಮೌಲ್ಯದ ಒಂದು ವಸ್ತುನ ಕಳ್ಕೊಂಡಿರೋದು ತುಂಬಾನೇ ದೊಡ್ಡ ಚಿಂತೆ ಆಗ್ಬಿಟ್ಟಿತ್ತು ಅವರಿಗೆ. ಅವ್ರೇನ್ ಮಾಡ್ತಾರೆ, ಅವರು ಸಾಯಿಬಾಬಂಗ್ ಪ್ರಾರ್ಥನೆ ಮಾಡ್ತಾರೆ. ಐದು ದಿನಗಳವರೆಗೆ ಸರಿಯಾಗಿ ನಿದ್ದೆನೆ ಮಾಡೋದಿಲ್ಲ ಆ ಚಿಂತೆಯಿಂದ ಅವರು. ಒಮ್ಮೆ ಅವರು ಅವ್ರ ಅಕ್ಕನ ಮನೆಗೆ ಹೋಗ್ತಾರೆ ತಮ್ಮ ಮಗುನ ಕರ್ಕೊಂಬರೋದಕ್ಕೆ. ಅಲ್ಲಿ ಅವ್ರ ಅಕ್ಕ ಶಿರ್ಡಿಯಿಂದ ವಾಪಸ್ ಮರಳಿ ಬರ್ತಿರ್ತಾರೆ. ಆವಾಗ ಅವರ ಅಕ್ಕ ಏನ್ ಮಾಡ್ತಾರೆ, ಬಂದಾಗ ಇವ್ರಿಗೆ ಉದಿ ಪಾಕೆಟ್ನ ಕೊಡ್ತಾರೆ. ಏನೇನೆಲ್ಲ ಕಳ್ಕೊಂಡಿದ್ದು ವಿಷಯಗಳು ಏನೇನ್ ಆಯ್ತು ಎಲ್ಲಾನು ಅವ್ರ ಅಕ್ಕಂಗೆ ವಿವರಿಸಿ ಹೇಳ್ತಾರೆ. ಆಗ ಅವ್ರ ಅಕ್ಕ ಏನ್ ಹೇಳ್ತಾರೆ ಅಂದ್ರೆ, ನೀನು ಸಾಯಿ ವ್ರತ ಮಾಡು, ಒಂಬತ್ತು ಗುರುವಾರಗಳ ವ್ರತ ಮಾಡ್ ನೋಡು, ಇದ್ರಿಂದ ಒಳ್ಳೆ ಫಲಿತಾಂಶ ಸಿಗುತ್ತೆ ಅಂತ ಹೇಳ್ತಾರೆ. ನೀನ್ ಕಳ್ಕೊಂಡಿರೋ ವಸ್ತು ಸಿಗುತ್ತೆ, ಬಾಬಾರ್ ಮೇಲೆ ನಂಬಿಕೆ ಇಟ್ಟಿ ಮಾಡು ಅಂತ ಹೇಳಿದಾಗ ವ್ರತದ ಬುಕ್ಕನ್ನು ಸಹಿತ ಅವ್ರ ತಾ ಅವ್ರ ಅಕ್ಕ ಇವ್ರ ಕೈನ ಕೊಡ್ತಾರೆ. ನಿನಗೆ ಇಷ್ಟ ಆಗಿರ್ತಕ್ಕಂತಹ ಒಂದು ಸಿಹಿ ಪದಾರ್ಥ ಆಗಿರ್ಲಿ, ಏನಾದ್ರೂ ಒಂದು ತ್ಯಾಗ ಮಾಡಿ ನೀನು ವ್ರತನ ಆರಂಭಿಸೋದಕ್ಕೆ ಪ್ರಾರಂಭ ಮಾಡು ಅಂತ ಹೇಳಿ ಅವಳು ತಿಳಿಸ್ಕೊಡ್ತಾಳೆ. ಈ ಸ್ನೇಹಿತರೆ, ಇದ್ರೊಳಗಡೆ ಅವ್ರು ಏನ್ ಹೇಳಿದಾರೆ ಅಂದ್ರೆ, ನಾವು ಕೆಲವೊಂದು ಸಂದರ್ಭದಲ್ಲಿ ನಾವು ಒಂದೊಂದು ವಸ್ತುಗಳಿಗೆ ತುಂಬಾನೇ ಅಡಿಕ್ಷನ್ ಆಗಿರ್ತೀವಲ್ಲ, ಅಂತ ಟೈಮ್ನಲ್ಲಿ ನಾವು ಅವನ್ನ ತ್ಯಾಗ ಮಾಡಿನೂ ಸಹಿತ ನಮ್ಮ ಆಸೆಗಳನ್ನ ಈಡೇರಿಸ್ಕೋಬಹುದು ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ವ್ರತ ಮಾಡ್ಬೇಕಾದ್ರೆ ಅವ್ರ ಅಕ್ಕ ಒಂದ್ ಮಾತು ಹೇಳ್ತಾರೆ, ನಿನ್ಗಿಷ್ಟ ಆಗಿರ್ತಕ್ಕಂತಹ ತಿಂತಕ್ಕಂತಹ ಪದಾರ್ಥನ ನೀನು ತ್ಯಾಗ ಮಾಡು, ಎಲ್ಲಿವರೆಗೂ ವ್ರತ ಮುಗಿಯೋವರೆಗೂ ಅಂತ ಹೇಳಿರ್ತಾರೆ. ಅದೇ ರೀತಿ ಅವರು ಸಾಯಿಬಾಬನ ಒಂಬತ್ತು ಗುರುವಾರ ವ್ರತಗಳನ್ನ ಪ್ರಾರಂಭ ಮಾಡ್ತಾರೆ. ಅವ್ರಿಗೆ ಇಷ್ಟ ಆಗಿರ್ತಕ್ಕಂತಹ ಸಿಹಿ ಮತ್ತು ಮೀನು ಅಂದ್ರೆ ತುಂಬಾ ಇಷ್ಟ ಅಂತೆ. ಅವು ಎರಡೆರಡು ಸಿಹಿನೂ ತಿನ್ನೋದಕ್ಕೆ ಹೋಗೋದಿಲ್ಲ, ಮೀನಿಗೆ ಸಂಬಂಧಪಟ್ಟಂತ ಯಾವುದೇ ಆಹಾರನೂ ಅವರು ಸೇವಿಸೋದಕ್ಕೂ ಹೋಗೋದಿಲ್ಲ. ಸಾಯಿ ವ್ರತನ ಪ್ರಾರಂಭ ಮಾಡ್ತಾರೆ ಈ ರೀತಿಯಾಗಿ. ಎರಡನೇ ಗುರುವಾರದಂದು ವ್ರತ ಮಾಡುತ್ತಿರುವಾಗ ಪುಸ್ತಕದಲ್ಲಿ ಒಬ್ಬ ಭಕ್ತೆಯ ಆಭರಣದ ಪೆಟ್ಟಿಗೆ ವಾಪಸ್ ಸಿಕ್ಕಿತು ಎಂಬ ಕತೆ ಓದಿದೆ ಅಂತ ಹೇಳಿದ್ರು ಅವರು. ಆಗ ಅವ್ರ ಮನಸ್ಸಲ್ಲಿ ಯೋಚಿಸುತ್ತಾರೆ, ನಾನು ನಾಲ್ಕು ತಿಂಗಳು ಕಾಯಬೇಕೇ ಎಂದು. ಆದರೆ ಅವ್ರು ಭಕ್ತಿಯಿಂದ ವ್ರತ ಮುಂದುವರಿಸ್ತಾರೆ, ನಂಬಿಕೆ ಇಟ್ಟು ಇಲ್ಲ ಇಲ್ಲ ನಾನು ನಾಲ್ಕು ತಿಂಗಳು ಕಾಯ್ತಕ್ಕಂಥ ಅವಶ್ಯಕತೆ ಇಲ್ಲ, ಆದ್ರೆ ನನಗೆ ಬಾಬನ ಮೇಲೆ ನಂಬಿಕೆ ಇದೆ, ನಾನು ಭಕ್ತಿಯಿಂದ ವ್ರತ ಪೂಜೆಗಳನ್ನ ನಾನು ಮಾಡ್ತೀನಿ ಅಂತೇಳಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಅವ್ರ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಅವ್ರ ಸ್ನೇಹಿತೆಯಿಂದ ಫೋನ್ ಬರುತ್ತೆ. ಅವಳು ಯಾವತ್ತಿಗೂನು ಆಫೀಸ್ ಸಮಯದಲ್ಲಿ ಕಾಲ್ ಮಾಡೋದಿಲ್ವಂತೆ, ಅಂತವಳು ಆ ಸಮಯದಲ್ಲಿ ಕಾಲ್ ಮಾಡ್ತಾಳೆ. ಅವಾಗ ಇವ್ರಿಗೆ ಏನ್ ಅನ್ಸುತ್ತೆ, ಏನೋ ಒಂದ್ ಒಳ್ಳೆ ಸುದ್ದಿ ಇರಬಹುದು, ಮಾಡ್ಲಾರ್ದವಳು ಕಾಲ್ ಮಾಡಿದಾಳಲ್ಲ ಅಂತ ಅಂತೇಳಿ ಒಂದು ಪಾಸಿಟಿವ್ ಫೀಲ್ ಆಗುತ್ತಂತೆ. ಅದು ಕರೆ ಮಾಡಿದಾಗ ಇವ್ರು ರಿಸೀವ್ ಮಾಡಿ ಮಾತಾಡ್ತಾರೆ. ಅವ್ರು ಹೇಳ್ತಾರೆ, ನೀನ್ ಕೊಟ್ಟಿರ್ತಕ್ಕಂಥ ಇಯರಿಂಗ್ಸ್ ಬಾಕ್ಸ್ ನನ್ನ ಕಬೋರ್ಡ್ ನಲ್ಲಿ ಸಿಕ್ಕಿದೆ ಅಂತ ಹೇಳ್ತಾಳೆ ಅವಳು ಸ್ನೇಹಿತೆ. ಇವ್ರ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾಕೆಂತಂದ್ರೆ ವ್ರತ ಮಾಡಿ ಎರಡನೇ ವಾರಕ್ಕೆನೆ ಇಂಥ ಒಂದು ಅದ್ಭುತ ಫಲ ಕೊಟ್ಟಿದಾರಲ್ಲ ಬಾಬಾ ಅಂತೇಳಿ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಇದು ಬಾಬಾರವರು ನನಗೆ ಮಾಡಿದ ಅದ್ಭುತ ಲೀಲೆ ಆಗಿದೆ, ಅದ್ಭುತ ಪವಾಡ ಆಗಿದೆ ಅಂತೇಳಿ ಅವ್ರ ಅನುಭವನ ಶೇರ್ ಮಾಡಿದ್ದಾರೆ ಸ್ನೇಹಿತರೆ. ಕೊನೆದ ಒಂದು ಮಾತನ್ನ ಹೇಳ್ತಾರೆ, ಸಾಯಿಬಾಬಾ ನಮ್ಮೆಲ್ರಿಗೂ ತಂದೆ ತಾಯಿ, ಅವರೇ ನಮ್ಮ ಪಾಲಿನ ದೇವ್ರು, ನಾನು ಅವರಿಗೆ ಸಂಪೂರ್ಣವಾಗಿ ಶರಣಾಗಿದ್ದೀನಿ, ಅವ್ರು ಯಾವಾಗ್ಲೂ ನಮ್ಮನ್ನು, ನಮ್ಮೆಲ್ಲರನ್ನು, ನನ್ನನ್ನು, ನಿಮ್ಮನ್ನು ಎಲ್ಲರನ್ನು ಕಾಪಾಡ್ಲಿ ಅಂತ ನಾನು ಪ್ರಾರ್ಥಿಸ್ಕೋತೀನಿ. ಓಂ ಸಾಯಿರಾಮ್, ಶ್ರೀ ಸಾಯಿರಾಮ್, ಜೈ ಜೈ ಸಾಯಿರಾಮ್ ಅಂತೇಳಿ ಅವರ ಒಂದು ಅನುಭವನ ಈ ರೀತಿಯಾಗಿ ಶೇರ್ ಮಾಡಿದ್ದಾರೆ. ಭಕ್ತಿ, ಶ್ರದ್ಧೆ, ನಂಬಿಕೆಗೆ ಅನುಗುಣವಾಗಿ ನಾವು ಮಾಡಿರ್ತಕ್ಕಂತಹ ಸಾಯಿಬಾಬರ ವ್ರತ, ಪೂಜೆ ಫಲಗಳನ್ನ ಖಂಡಿತವಾಗ್ಲೂ ಕೊಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ತಡ ಆಗುತ್ತೆ, ಯಾಕೆಂದ್ರೆ ನಮ್ಮ ಕರ್ಮಗಳು ಹಾಗಿರ್ತವೆ. ಹಾಗಾಗಿ ದಯವಿಟ್ಟು ಬೇಜಾರ್ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಬಾಬಾ ಏನಾದ್ರೂ ಕಾಯಿಸ್ತಿದ್ದಾರೆ ಅಂದ್ರೆ ನಾವು ಅನ್ಕೊಂಡಿದ್ದಕ್ಕಿಂತ ಮಿಗಿಲಾದದ್ದನ್ನ ಕೊಡೋದಕ್ಕೋಸ್ಕರ ಕಾಯಿಸ್ತಿರ್ತಾರೆ, ಅಥವಾ ಅದು ಬಂದ್ರೆ ನಮ್ ಜೀವನದಲ್ಲಿ ಏನೋ ಹಾನಿ ಆಗುತ್ತೆ ಅನ್ನೋ ಕಾರಣಕ್ಕೂ ಸಮ್ಟೈಮ್ಸ್ ನಾವು ವ್ರತ ಪೂಜೆಗಳನ್ನ ಮಾಡಿದಾಗ ಫಲಗಳು ಸಿಕ್ಕಿರೋದಿಲ್ಲ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ನಾವು ಕೇಳಿದಕ್ಕೆ ವ್ರತ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ಅಂತ ಅಂದು ಮೊದಲನೇ ವಾರಕ್ಕೇನೆ ಫಲ ಸಿಗುತ್ತೆ, ಎರಡನೇ ವಾರಕ್ಕೆ ಸಿಗುತ್ತೆ, ಅಥವಾ ಮೂರನೇ ವಾರ, ನಾಲ್ಕು, ಐದು, ಆರು, ಏಳು ಯಾವಾಗ ಬೇಕಾದ್ರೂ ಆಗಿರಬಹುದು, ಶೀಘ್ರವಾಗಿ ಸಿಗುತ್ತೆ. ವ್ರತ ಮುಗಿಯೋದ್ರೊಳಗಡೆ ಒಟ್ಟಾರೆಯಾಗಿ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಏನೇ ಆದ್ರೂ ಏನೇ ಹೋದ್ರೂ ನಾವು ನಂಬಿಕೆಗಳನ್ನ ಕಳ್ಕೋಬಾರ್ದು. ಬಾಬಾರವರ ರೂಲ್ಸ್ ಏನು? ಶ್ರದ್ಧಾ ಮತ್ತು ಸಬೂರಿ. ನಾವೆಷ್ಟು ತಾಳ್ಮೆ ನಂಬಿಕೆಯಿಂದ ನಾವು ಬಾಬಾರವರಿಗೆ ಪ್ರಾರ್ಥನೆ ಮಾಡ್ಕೊಂಡು ಅವ್ರ ರೂಲ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ನಾವು ಜೀವನದಲ್ಲಿ ಮುಂದುವರಿತೀವೋ ಅಷ್ಟು ನಮಗೆ ಒಳ್ಳೇದಾಗೇ ಆಗುತ್ತೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ನಿಮ್ಮ ಜೀವನದಲ್ಲಿ ಏನಾದರೂ ಸಾಯಿಬಾಬಾರವರ ಪವಾಡ ಆಗಿತ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂತಹ ನಂಬರ್ಗೆ ಕಾಲ್ ಮಾಡ್ರಿ, ನಿಮ್ಮ ಅನುಭವವನ್ನ ಹಂಚಿಕೊಳ್ಳಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.